ನಮಸ್ಕಾರ ಎಲ್ಲರಿಗೂ, welcome to my YouTube channel Mythri vlogs. ನಾನಿವತ್ತಿನ ಒಂದು ವಿಡಿಯೋದಲ್ಲಿ ಗೌರಿ ಬಾಗಿನದಲ್ಲಿ ಯಾವ ಯಾವ ವಸ್ತುಗಳನ್ನು ಇಡಬೇಕು ಹಾಗೂ ಗೌರಿ ಬಾಗಿನದಲ್ಲಿ ಬಳಸ್ತಕ್ಕಂತಹ ವಸ್ತುಗಳಲ್ಲಿ ಯಾವ ಯಾವ ದೇವತೆಗಳ ಸಾನ್ನಿಧ್ಯವಿರುತ್ತದೆ ಮತ್ತು ಗೌರಿ ಬಾಗಿನವನ್ನು ಮುತ್ತೈದೆಯರಿಗೆ ಕೊಡುವುದರಿಂದ ಯಾವ ಯಾವ ದೇವತೆಯ ಅನುಗ್ರಹ ನಮ್ಮ ಮೇಲೆ ಆಗುತ್ತದೆ ಮತ್ತು ಬಾಗಿನವನ್ನು ಕೊಡುವಾಗ ಏನನ್ನು ಸ್ಮರಿಸುತ್ತಾ, ಅಂದ್ರೆ ಮುತ್ತೈದೆಯರಿಗೆ ನಾವು ಬಾಗಿನವನ್ನು ಕೊಡುವಂತಹ ಸಂದರ್ಭದಲ್ಲಿ ಏನನ್ನು ಸ್ಮರಿಸುತ್ತಾ ಬಾಗಿನವನ್ನು ಕೊಡಬೇಕು ಎಂಬುದರ ಬಗ್ಗೆ ಎಲ್ಲ ಸಂಕ್ಷಿಪ್ತವಾಗಿ ಈ ವಿಡಿಯೋದಲ್ಲಿ ತಿಳಿಸ್ತಕ್ಕಂತಹ ಒಂದು ಪ್ರಯತ್ನವನ್ನ ಮಾಡಿರ್ತೀನಿ. ಅದಕ್ಕೂ ಮುಂಚೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಂತೀನಿ. ಗೌರಿ ಬಾಗಿನದಲ್ಲಿ ಯಾವ್ಯಾವ ವಸ್ತುಗಳನ್ನ ಇಡಬೇಕಂದ್ರೆ ಅರಿಶಿಣ, ಕುಂಕುಮ, ಸಿಂಧೂರ, ಕನ್ನಡಿ, ಬಾಚಣಿಗೆ, ಕಾಡಿಗೆ, ಹಣ್ಣುಗಳು, ಬೆಲ್ಲ, ಅಕ್ಕಿ, ತೊಗರಿಬೇಳೆ, ಉದ್ದಿನಬೇಳೆ, ತೆಂಗಿನಕಾಯಿ, ವೀಳ್ಯದೆಲೆ, ಅಡಿಕೆ, ವಸ್ತ್ರ ಹಾಗೂ ಹೆಸರುಬೇಳೆ. ಇಷ್ಟು ನಾವು ಮೊರದ ಒಂದು ಬಾಗಿನದಲ್ಲಿ ಅಂದ್ರೆ ಬಿದಿರಿನ ಮೊರದಲ್ಲಿ ಲಕ್ಷ್ಮೀನಾರಾಯಣನ ಅಂಶವಿರುತ್ತದೆ ಎಂದು ನಂಬಲಾಗಿದೆ. ಆದ್ರಿಂದ ನಾವು ಒಂದು ಬಿದಿರಿನ ಮೊರದಲ್ಲಿ ಈ 16 ವಸ್ತುಗಳನ್ನು ನಾವು ಇಟ್ಟು ಒಂದು ಗೌರಿ ಬಾಗಿನವನ್ನ ನಾವು ರೆಡಿ ಮಾಡ್ಕೋಬೇಕು. ಈ ಒಂದು ಗೌರಿ ಬಾಗಿನವನ್ನು ಮುತ್ತೈದರಿಗೆ ಕೊಡೋದ್ರಿಂದ ಯಾವ ಯಾವ ದೇವತೆಯ ಅನುಗ್ರಹ ನಮಗೆ ದೊರೆಯುತ್ತದೆ ಹಾಗೂ ಈ ಒಂದು ಬಾಗಿನದಲ್ಲಿ ಇರ್ತಕ್ಕಂತಹ ವಸ್ತುಗಳಲ್ಲಿ ಯಾವ ಒಂದು ದೇವರುಗಳ ಸಾನ್ನಿಧ್ಯವಿರುತ್ತದೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ಅರಿಶಿಣದಲ್ಲಿ ಗೌರಿ, ಕುಂಕುಮದಲ್ಲಿ ಮಹಾಲಕ್ಷ್ಮೀ ದೇವಿ, ಸಿಂಧೂರದಲ್ಲಿ ಸರಸ್ವತಿ ದೇವಿ, ಕನ್ನಡಿಯಲ್ಲಿ ರೂಪಲಕ್ಷ್ಮಿ, ಬಾಚಣಿಕೆಯಲ್ಲಿ ಶೃಂಗಾರಲಕ್ಷ್ಮಿ, ಕಾಡಿಗೆಯಲ್ಲಿ ಲಜ್ಜಾಲಕ್ಷ್ಮಿ, ಹಣ್ಣಿನಲ್ಲಿ ಜ್ಞಾನಲಕ್ಷ್ಮಿ, ಬೆಲ್ಲದಲ್ಲಿ ರಸಲಕ್ಷ್ಮಿ, ಅಕ್ಕಿಯಲ್ಲಿ ಶ್ರೀಲಕ್ಷ್ಮಿ, ತೊಗರಿಬೇಳೆಯಲ್ಲಿ ವರಲಕ್ಷ್ಮಿ, ಉದ್ದಿನ ಬೇಳೆಯಲ್ಲಿ ಸಿದ್ಧಿಲಕ್ಷ್ಮಿ, ತೆಂಗಿನಕಾಯಿಯಲ್ಲಿ ಸಂತಾನಲಕ್ಷ್ಮಿ, ವೀಳ್ಯದೆಲೆಯಲ್ಲಿ ಧನಲಕ್ಷ್ಮಿ, ಅಡಿಕೆಯಲ್ಲಿ ಇಷ್ಟಲಕ್ಷ್ಮಿ, ವಸ್ತ್ರದಲ್ಲಿ ಸೌಭಾಗ್ಯಲಕ್ಷ್ಮಿ, ವಿದ್ಯಾಲಕ್ಷ್ಮಿ ನೆಲೆಸಿರುತ್ತಾರೆ. ಈ ಒಂದು ಬಾಗಿನವನ್ನ ನಾವು ಮುತ್ತೈದರಿಗೆ ಕೊಡುವಂತಹ ಸಂದರ್ಭದಲ್ಲಿ ನಾವು ಏನನ್ನ ಮನಸ್ಸಿನಲ್ಲಿ ಹೇಳ್ಕೊಂತ ಕೊಡ್ಬೇಕಂದ್ರೆ, ಈ ಎಲ್ಲಾ ದೇವರುಗಳು ನಮ್ಮ ಸಂಸಾರಕ್ಕೆ ನೆಮ್ಮದಿಯನ್ನು, ಆರೋಗ್ಯವನ್ನು, ಐಶ್ವರ್ಯವನ್ನು ನೀಡಲಿ ಎಂದು ಮುತ್ತೈದರಿಗೆ ಹರಿಸಿ ಬಾಗಿನವನ್ನ ಕೊಡಬೇಕು. ಇದಿಷ್ಟು ಕೂಡ ಒಂದು ಬಾಗಿನವನ್ನ ಯಾವ ರೀತಿಯಾಗಿ ರೆಡಿ ಮಾಡ್ಕೋಬೇಕು, ಯಾವ ಯಾವ ವಸ್ತುಗಳನ್ನ ಇಡಬೇಕು, ಬಾಗಿನವನ್ನು ನೀಡೋದ್ರಿಂದ ಏನು ಮಹತ್ವ ಇದೆ ಇದರಿಂದ ಅನ್ನೋದ್ರ ಬಗ್ಗೆ ಎಲ್ಲ ತಿಳ್ಕೊಂಡಿದ್ದೀರಾ ಅಂತ ಭಾವಿಸ್ತೀನಿ. ವಿಡಿಯೋ ಇಷ್ಟ ಆದಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thanks for watching.